Hello friends, ಎಲ್ರಿಗೂ ನಮಸ್ಕಾರ. ನೈಟ್ ಎಲ್ಲ ಕೆಲಸ ಆದಮೇಲೆ ನನ್ನ ಕಿಚನ್ ಈ ಥರ ಕಾಣುತ್ತೆ. ಬೆಳಗ್ಗೆ ನಮ್ಮ ಡೇನ ಶುರು ಮಾಡೋಕ್ಕೆ ತುಂಬ ಈಸಿಯಾಗಿರುತ್ತೆ. ಸೊ ನೆಕ್ಸ್ಟ್ ಡೇ ನನ್ನ ಡೇ ಶುರು ಆಗೋದು ಹೀಗೆ. ಗುಡ್ ಮಾರ್ನಿಂಗ್ ಎಲ್ರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇವತ್ತು ನಾನು ನಿಮ್ಮ ಜೊತೆ ಹೊಸ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ನೈಟ್ ನಾವು ಕಿಚನ್ ಸಿಂಕ್ನ ಕ್ಲೀನ್ ಮಾಡಿ ಮಲ್ಕೊಂಡ್ರೆ ಬೆಳಗ್ಗೆ ನಮ್ಮ ಡೇ ಸ್ಟಾರ್ಟ್ ಮಾಡೋಕ್ಕೆ ತುಂಬ ಈಸಿಯಾಗಿರುತ್ತೆ. ನನ್ನ ಡೇ ಎಂಡ್ ಆಗೋದು ಹಾಗೇ. ಸೊ ನೆಕ್ಸ್ಟ್ ಡೇ ನನ್ನ ಮಾರ್ನಿಂಗ್ ಸ್ಟಾರ್ಟ್ ಆಗೋದು ಕೂಡ ಇಲ್ಲಿಂದಾನೆ. ಸೊ ಮಾರ್ನಿಂಗ್ ಎದ್ದ ತಕ್ಷಣ ಫಸ್ಟ್ ನಾನು ಮಾಡೋ ಕೆಲಸ ಅಂದರೆ ನಮ್ಮ ಡಸ್ಟ್ಬಿನ್ಗೆ ಕವರ್ ಹಾಕೋದು. ಸೊ ಇದರಿಂದ ನನ್ನ ಡೇ ಸ್ಟಾರ್ಟ್ ಆಗುತ್ತೆ. ಇವತ್ತು ಬೆಳಗಿನ ತಿಂಡಿಗೆ ಮಂಡಕ್ಕಿ ಒಗ್ಗರಣೆ ಮಾಡ್ತಾಯಿದ್ದೀನಿ. ನಮ್ಮ ಕಡೆ ನಾವು ಅಳ್ಳಿನ ಸುಸ್ಲ ಅಂತ ಕರಿತೀವಿ.
ಇದು ಸಾಯಂಕಾಲದ ವ್ಯೂ. ನಮ್ಮ ಟೆರೆಸ್ ಮೇಲೆ ಹೋಗಿದ್ವಿ, ನೋಡೋಕ್ಕೆ ತುಂಬಾ ಚೆನ್ನಾಗಿತ್ತು. ಹಾಗಾಗಿ ಒಂದು ಕ್ಲಿಪ್ಪಿಂಗ್ನ ನಾನು ತೊಗೊಂಡೆ, ನಿಮ್ಮ ಜೊತೆ ಶೇರ್ ಮಾಡೋಣ ಅಂದ್ಬಿಟ್ಟು. ತಮ್ನೇನಲ್ಲಿ ನೋಡಿದ ಹಾಗೆ ನನ್ನ ಮನೆಯ ಮಹಾಲಕ್ಷ್ಮಿ, ನಮ್ಮ ಪುಟ್ಗೌರಿ ಫೇಸ್ ರಿವೀಲ್ ಮಾಡ್ತಿದ್ದೀನಿ. ನಮ್ಮ ಮುದ್ದು ಲಕ್ಷ್ಮಿ ಹೆಸರು ನಿಶ್ವಿಕಾ. ರೆಡಿ ಆಗೋದಂದ್ರೆ ಆಕೆಗೆ ಭಾಳ ಇಷ್ಟ ಆಗ್ತದೆ. ಅದ್ರಾಗ ಸ್ಪೆಷಲಿ ಬ್ಯಾಂಗಲ್ಸ್ ಹಾಕೊಳ್ಳೋದಂದ್ರೆ ಆಕೆಗೆ ಭಾಳ ಇಷ್ಟ ಆಗ್ತದೆ. ರೆಡಿ ಮಾಡೋದೇನು ಕಷ್ಟ ಇಲ್ಲ, ಭಾಳ ಚಂದ ರೆಡಿ ಆಗ್ತಾಳೆ ಆಕಿ. ಅದು ರೆಡಿ ಆದ್ಬೇಕು ನಾವು ಏನಾರ ಬ್ಯಾಂಗಲ್ಸ್ ಅದು ತೆಗಿಬೇಕು ಅಂದರೆ ಒಂದು ಸಾಹಸನೇ ಮಾಡಬೇಕು. ಅವಳಿಗೆ ಬ್ಯಾಂಗಲ್ಸ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಈ ಥರ ಓಪನ್ ಪ್ಲೇಸಲ್ಲಿ ಏನಾದರೂ ಕರ್ಕೊಂಡು ಹೋದರೆ ಅವಳು ನಮ್ಮ ಕೈಗೆ ಸಿಗೋದೂ ಇಲ್ಲ. ಆರಾಮಾಗಿ ಆಡ್ಕೊಂಡಿರ್ತಾಳೆ, ಆ ಕಡೆ ಈ ಕಡೆ ಓಡಾಡ್ಕೊಂಡಿರ್ತಾಳೆ. ಎಲ್ರಿಗೂ thank you so much. ನನ್ನ ಫಸ್ಟ್ ವಿಡಿಯೋಗೆ ತುಂಬಾ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದಕ್ಕೆ. ವಾಟ್ಸಪ್ ಆಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ತುಂಬ ಮೆಸೇಜಸ್ನ ಮಾಡಿದ್ದೀರಾ, ಗುಡ್ ವಿಶಸ್ನ ಹೇಳಿದ್ದೀರಾ, ತುಂಬಾ ಖುಷಿ ಆಯಿತು. ನನ್ನ ಫಸ್ಟ್ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ನೋದು ನನ್ನ ಭಾವನೆ. ಇದೇ ರೀತಿ ನಿಮ್ಮ ಪ್ರೀತಿ ಆಶೀರ್ವಾದ ನನ್ನ ಚಾನಲ್ ಮೇಲೆ ಸದಾ ಇರಲಿ. ದಯವಿಟ್ಟು ಎಲ್ಲರೂ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ನ ಮಾಡಿ. ಏನಾರ ಹೇಳ್ಕೊಟ್ರೆ ಎಷ್ಟು ಚಂದ ಕಾಪಿ ಮಾಡ್ತಾಳೆ ನೋಡ್ರಿ ನಮಗೆ. ನಾವು ಈ ಕಡೆ ನಾನು ಏನು ಆ್ಯಕ್ಟಿಂಗ್ ಮಾಡ್ತಾಯಿದ್ದೀನಿ ಅದನ್ನೇ ಸೇಮ್ ಅವಳು ಆ ಕಡೆ ಕಾಪಿ ಮಾಡ್ತಿದ್ದಾಳೆ ನನಗೆ ನೋಡಿ. ರೆಕಾರ್ಡಿಂಗ್ ಮಾಡೋದಕ್ಕೆ ಏನಾರು ಗೊತ್ತಾಯಿತು ಅಂದ್ರೆ ಆಕೆ ಜಾಸ್ತಿ ಏನೂ ಮಾಡೋಕ್ಕೆ ಹೋಗಲ್ಲ, ಕಾನ್ಷಿಯಸ್ ಆಗಿಬಿಡ್ತಾಳೆ, ನಿಂತು ಬಿಡ್ತಾಳೆ, ಅವಳು ಏನೂ ಮಾಡೋಂಗಿಲ್ಲ. ಸೊ ಹಂಗಾಗಿ ಅವಳಿಗೆ ಗೊತ್ತಿಲ್ಲದೇ ಸ್ವಲ್ಪ ಸ್ವಲ್ಪ ಕ್ಯಾಮ್ರಾನ ಅಲ್ಲಿ ಇಲ್ಲಿ ಇಟ್ಬಿಟ್ಟು ನಾನು ವಿಡಿಯೋ ಶೂಟ್ ಮಾಡ್ಕೊಂಡಿದ್ದೀನಿ. ಈ ಥರ ಖಾಲಿ ಇರೋ ಜಾಗ ಮಕ್ಕಳಿಗಂದ್ರೆ ಭಾಳ ಇಷ್ಟ ಆಗ್ತದೆ. ಇವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ಇಡೀ ದಿನ ನನಗೆ ಹೆಂಗೆ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ. ಅವಳ ಪಾಡಿಗಳು ಓಡಾಡಿಕೊಂಡು ಆ ಕಡೆ ಈ ಕಡೆ ಇರ್ತಾಳೆ. ಅವಳಿಗೆ ವಿಡಿಯೋ ಶೂಟ್ ಮಾಡ್ತಾಯಿದ್ರೆ ಸಾಕಾಗ್ಬಿಟ್ಟು ಸಾಕು ಸಾಕು ಅಂತ ಬರ್ತಾಯಿದ್ಲು ಪದೇ ಪದೇ. ನಾನು ಮತ್ತೆ ಅಲ್ಲಿದೆ, ಕೂಕು ಬಂದಿದೆ, ನಾಯಿ ಬಂದಿದೆ ನೋಡು ಅಂದರೆ ಮತ್ತೆ ವಾಪಸ್ ಹೋಗಿ ಅಲ್ಲಿ ನೋಡ್ತಾಯಿದ್ಲು. ಹಾಗಾಗಿ ಹೆಂಗೋ ಒಂದು ಮ್ಯಾನೇಜ್ ಮಾಡಿಬಿಟ್ಟು ಇವತ್ತಿನ ಅವಳ ವಿಡಿಯೋನ ಶೂಟ್ ಮಾಡಿದ್ದೀನಿ. ಸೊ I hope ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇದು ಇವತ್ತಿನ ನನ್ನ ಬ್ಲಾಗ್ ಆಗಿತ್ತು. ಮತ್ತು ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಆರಾಮಾಗಿರಿ, ಖುಷಿ ಖುಷಿಯಾಗಿರಿ, ಪಾಸಿಟಿವ್ ಆಗಿರಿ. ಆದಷ್ಟು ನನ್ನ ಚಾನಲ್ನ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. Thank you for watching.